Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗೋಳಿ ಬಜೆ ಮಾಡಿ ತೋರಿಸ್ತಾ ಇದ್ದೆ. ನೆಂಟರು ಪಟ್ಟ ಬಂದರೆ ಮನೆಗೆ ಮಾಡು ಸುಲಭ ತಿಂಡಿ ಅಂದರೆ, ಮಕ್ಕಳಿಗೆ ಇಷ್ಟ ಆಗೋ ತಿಂಡಿ ಅಂದರೆ ಇದೆ ಫ್ರೆಂಡ್ಸ್, ಇದು ಗೋಳಿ ಬಜೆ. ಆ ಗೋಳಿ ಬಜೆಯನ್ನೊಂದು ಮಾಡಿ ತೋರಿಸ್ತೇನೆ. ನಮಗೆ ಒಳ್ಳೆ ಮೊಸರಿದ್ದರೆ ಕಲ್ಸ್ಲಕ್ಕೂ ಮಾಡ್ಲಕ್ಕೂ ಫ್ರೆಂಡ್ಸ್. ಹಾಗೆ ನಮ್ಮ ಹತ್ರ ಒಳ್ಳೆ ಮೊಸರಿಲ್ಲ ಹಾಗೆಲ್ಲ ಇದ್ದರೆ ಮಾತ್ರ ಎಷ್ಟೋ ಹೊತ್ತು 2-3 ಗಂಟೆ ಕಲಸಿಡ್ಬೇಕು ಹೇಳಿ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಇದು ನಾನು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಮೊಸರೇ ಇಟ್ಕೊಂಡಿದ್ದೆ, ಒಳ್ಳೆ ಮೊಸರು. ಇದನ್ನು ಹಾಕಂತ ಇದ್ದೆ, ನೋಡಿಕೊಂಡು ಹಾಕೊಳ್ಳುವ. ನೋಡಿ, ರುಚಿ ತಕ್ಕಷ್ಟು ಉಪ್ಪು. ನೋಡಿ ಚೂರೇ ನೋಡಿ ತಟಕ್ ಅಡುಗೆ ಸೋಡಾ, ಹಸಿಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪು ಇದನ್ನ ಹಾಕಿ ಕಲಿಸ್ಕೊಂಬ. ಮೈದಾ ಹಿಟ್ಟು ಒಂದು ಬೌಲ್ ಮೈದಾ ಹಿಟ್ಟು ಇಟ್ಕೊಂಡೆ. ಗೋಳಿ ಬಜೆಗಂತೂ ಮೈದಾ ಹಿಟ್ಟೇ ಎಲ್ಲ ಹಾಕಿ ಫ್ರೆಂಡ್ಸ್. ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ, ಅದು ಎಷ್ಟಂದ್ರೂ ಇದರಷ್ಟು ರುಚಿ ಬರೋದಿಲ್ಲ ಅದು. ಆಗಿ ಆಯಿತು ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿದೆ, ಹಾಕೊಂಬ. ನೋಡಿ ಫ್ರೆಂಡ್ಸ್, ಸರಿ ಕೆಂಪಾದ ಕೂಡಲೇ ತಗೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಲಾಯ್ಕ ರೋಸ್ಟ್ ಆಯಿತು, ತಕೊಂಬ ಈಗ. ಇದಕ್ಕೀಗ ಸೂಪರಾಗಿರೋ ಒಂದು ಚಟ್ನಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಇದಕ್ಕೆ ತೆಂಗಿನಕಾಯಿ, ಚೂರೇ ಚೂರು ಹುಣಸೆ ಹುಳಿ, ನೋಡಿ ಒಂದು ತುಂಡು ನೀರುಳ್ಳಿ, ಎರಡು ಹಸಿಮೆಣಸು ಖಾರಕ್ಕೆ ತಕ್ಕ, ಒಂಚೂರು ಉಪ್ಪು. ಇದನ್ನು ಮಿಕ್ಸಿಯಲ್ಲಿ ಹರ್ಕೊಂಬತ್ತೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕಂತ ಇದೆ ಚಟ್ನಿ. ನೋಡಿ ಫ್ರೆಂಡ್ಸ್, ಇದಕ್ಕೆಲ್ಲ ಕೆಲವರೆಲ್ಲ ಕಡಲೆ ಹಿಟ್ಟು, ರವೆ ಎಲ್ಲ ಹಾಕ್ತಾರೆ. ಏನೂ ಹಾಕಬಾರ್ದು ಫ್ರೆಂಡ್ಸ್. ಗೋಳಿ ಬಜ್ಜಿ ಅಂದರೆ ಬರೀ ಮೈದಾ ಹಿಟ್ಟಲ್ಲಿ ಮಾತ್ರ ಮಾಡಬೇಕು, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಹೀಗೆ ಚಟ್ನಿ ಹಾಕ್ಕೊಂಡು ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. 5 ನಿಮಿಷದಲ್ಲಿ ರೆಡಿ ಆಯಿತು ನೋಡಿ. ಒಳ್ಳೆ ಸ್ವಲ್ಪ ಫ್ಯಾಟಿ ಮೊಸರಿದ್ದರೆ ಹೈ ಕ್ಲಾಸ್ ಆಯ್ತು ಗೋಳಿ ಬಜೆ. ನಾವೇನೆಲ್ಲ ಸ್ವಲ್ಪ ಕೆನೆ ತೆಗೆದ ಮೊಸರು ಅದೆಲ್ಲ ಹಾಕಿದ್ರೆ ಅಷ್ಟು ರುಚಿ ಆಗೋದಿಲ್ಲ. ಒಟ್ಟು ಗೋಳಿ ಬಜೆ ಥರ ಆಗುತ್ತೆ, ಆದರೆ ಟೇಸ್ಟ್ ಬರ್ಬೇಕಾದ್ರೆ ಹೀಗೆ ಫ್ರೆಶ್ ಒಳ್ಳೆ ಮೊಸರಲ್ಲಿ, ಹುಳಿ ಸಹ ಬೇಕಂತಿಲ್ಲ ಫ್ರೆಂಡ್ಸ್, ಒಳ್ಳೆ ಮೊಸರಲ್ಲಿ ಮಾಡಿದ್ರೆ ಹೈ ಕ್ಲಾಸ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.